ಸಾವು ಯಾಕೆ ಸಂಭವಿಸ್ತು ಅನ್ನುವಂತಹ ಪ್ರಶ್ನೆ ನಮ್ದು. ಯಾಕೆ ಇಂತಹ ಸಾವುಗಳು ಸಂಭವಿಸ್ತದೆ? ನಮ್ಮ ಜಿಲ್ಲೆ ಒಂದು ಕಡೆಯಲ್ಲಿ ಮತೀಯ ಸಂಘರ್ಷಗಳಿಗೆ, ಪ್ರತೀಕಾರದ ಕೊಳಗೆ ಅಮಾಯಕರನ್ನ ಕಳ್ಕೊಳ್ಳುವಂತಹ ಒಂದು ಘಟನೆಗಳು ಸರಣಿಯಾಗಿ ವರದಿ ಆಗ್ತಾ ಇದೆ. ಅದರಿಂದ ನಾವೆಲ್ಲರೂ ಕೂಡ ವಿಚಲಿತರಾಗಿದ್ದೀವಿ. ಈ ರೀತಿಯ ಸಾವುಗಳು ಸಂಭವಿಸಬಾರದು. ಯಾರೇ ಮನೆಯಿಂದ ಹೋದಂತ ಯುವಕರು, ಮನೆಯಿಂದ ಹೊರಟು ಹೋದಂತ ನಾಗರಿಕರು ಸುರಕ್ಷಿತವಾಗಿ ಮನೆಗೆ ಮರಳಬೇಕು. ಅವರು ಮನೆಗೆ ಮರಳ್ತಾರೋ ಇಲ್ವೋ ಅನ್ನುವಂತ ಆತಂಕದಿಂದ ಅವರ ಕುಟುಂಬಗಳು ಇರಬಾರ್ದು ಅನ್ನುವಂಥದ್ದನ್ನು ನಾವೆಲ್ಲರೂ ಬಹಳಷ್ಟು ಮಾತಾಡ್ತಾ ಇದ್ದೀವಿ ಈ ರೀತಿಯ ಪ್ರತೀಕಾರ, ಮತೀಯ ಹಿಂಸೆಗಳ ಸಾವುಗಳ ಸಂದರ್ಭದಲ್ಲಿ. ಆದ್ರೆ ಇವತ್ತು ಈ ಸುರತ್ಕಲ್ನಿಂದ ಮಂಗಳೂರಿಗೆ ಹೋಗುವಂತ, ಅದು ದ್ವಿಚಕ್ರ ವಾಹನದಲ್ಲಿ ಹೋಗುವಂತವರ ಕುಟುಂಬದವರು ಕೂಡ ನಮ್ಮ ಮನೆಯಿಂದ ಹೊರಟಂತ ನಮ್ಮ ಮನೆಯ ಮಕ್ಕಳು, ಗಂಡಸರು ವಾಪಸ್ಸು ಒಂದು ಬರ್ತಾರೆ ಅನ್ನುವಂತ ಗ್ಯಾರಂಟಿ ಇಲ್ಲ ಈ ವಾಹನ ಗುಂಡಿಯಿಂದ, ಈ ರಸ್ತೆ ಗುಂಡಿಯಿಂದಾಗಿ. ಇವತ್ತು ಮತೀಯ ಕಾರಣಕ್ಕಾಗಿ ಮಾತ್ರ ಅಲ್ಲ, ಈ ಹೆದ್ದಾರಿಯ ಮರಣ ಗುಂಡಿಗಳಿಂದಾಗಿಯೂ ಕೂಡ ದುಡಿಲಿಕ್ಕೆ ಹೋದಂತ ಗಂಡಸರು, ದ್ವಿಚಕ್ರ ವಾಹನದಲ್ಲಿ ಹೋದಂತ ಗಂಡಸರು ಮನೆಗೆ ವಾಪಸ್ ಬರ್ತಾರೆ ಅನ್ನುವಂತ ಗ್ಯಾರಂಟಿ ಇಲ್ಲದೆ ಇವತ್ತು ಕುಟುಂಬಗಳು ಬದುಕು ಸಾಗುವಂತ ಅಥವಾ ಆತಂಕದಲ್ಲಿರುವಂತಹ ಸಂದರ್ಭ ನಮ್ಮ ಮುಂದೆ ಇದೆ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಇದು ನಿರ್ಲಕ್ಷ್ಯ ಅಲ್ಲದೆ ಏನು ಬೇರೇನೂ ಅಲ್ಲ. ನಾವು ನೋಡ್ತಾ ಇದ್ದೀವಿ, ಈ ಮುಖದಿಂದ ಆ ಕಡೆಗೆ ನವಯುಗನವರ ಹೆದ್ದಾರಿ ಇದೆ, ಅವರದನ್ನು ಮೈಂಟೈನ್ ಮಾಡ್ತಾರೆ. ಇಲ್ಲಿ ಆ ಕಡೆ ತಲಪಾಡಿ ದಾಟಿದ್ರೆ ಸಾಕು, ಕೇರಳ ಭಾಗದಲ್ಲಿ ಅತ್ಯುತ್ತಮವಾದಂತಹ ಕಾಮಗಾರಿಗಳನ್ನ, ಉತ್ತಮ ಗುಣಮಟ್ಟದ ರಸ್ತೆಯನ್ನು ಇದೇ ಹೆದ್ದಾರಿ ಪ್ರಾಧಿಕಾರ ಕೊಡ್ತದೆ. ಆದ್ರೆ ಸುರತ್ಕಲ್ನಿಂದ ನಂತೂರು ಹೊರಗಿನ ಹೆದ್ದಾರಿ ಬಹುಶಃ ನಾವೊಂದು 15-20 ವರ್ಷ ಆಯ್ತು ಒಂದು ಸರಿಯಾದಂತ ವಾಹನ ಸಂಚಾರ ಮಾಡ್ಲಿಕ್ಕೆ ಸಾಧ್ಯ ಆಗದೆ. ಮೊದಲು ಇದು ಸಾಮಾನ್ಯ ಹೆದ್ದಾರಿ ಆಗಿದ್ದಾಗ, ಕೇವಲ ದ್ವಿಪಥ ಇದ್ದಾಗ ಇದನ್ನ ಮೇಲ್ದರ್ಜೆಗೆ ಏರಿಸುವಂತಹದ್ದು ಅಂತ ಶುರುವಾಯ್ತು ಆ ಟೈಮಲ್ಲಿ. ಮೇಲ್ದರ್ಜೆಗೆ ಏರಿಸ್ತಾರಂತ ಒಂದು ಅಲ್ಲಿ ತೀರ್ಮಾನ ಆದ್ಮೇಲೆ ಇಲ್ಲಿ ರಸ್ತೆ ಮೈಂಟೆನೆನ್ಸ್ ಬಿಟ್ಬಿಟ್ರು. ಆವಾಗ ಎಂತ ಹೊಂಡಗುಂಡಿಗಳಿದೆ ಅಂದ್ರೆ, ಉಡುಪಿಯಿಂದ ಮಂಗಳೂರಿಗೆ ಹೋಗುವಂತ ಎಕ್ಸ್ಪ್ರೆಸ್ ಅಲ್ಲಿ ನಿಮ್ಗೆ ಸುರತ್ಕಲ್ ದಾಟಿದ್ರೆ ಎಲ್ಲಿ ಬೇಕಾದ್ರೂ ಇಳಿಬಹುದು, ಅಷ್ಟು ಗುಂಡಿಗಳು. ವಾಹನ ಬಹಳ ನಿಧಾನವಾಗಿ ಎಕ್ಸ್ಪ್ರೆಸ್ಗಳು ಸಂಚರಿಸುವಂತ, ಮನಸ್ಸು ಬಂದಲ್ಲಿ ಇಳಿಯುವ, ಮನಸ್ಸು ಬಂದಲ್ಲಿ ಹತ್ತುವಷ್ಟು ನಿಧಾನವಾಗಿ ವಾಹನ ಸಂಚಾರ ಆಗ್ತಾ ಇತ್ತು. ಆವಾಗ ಇಲ್ಲಿಯ ನಾಗರಿಕರು ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಕಂಬಳದ ಕೋಣೆಗಳನ್ನ ಇಟ್ಕೊಂಡು ಈ ಹೆದ್ದಾರಿಯಲ್ಲಿ ಮೆರವಣಿಗೆಯನ್ನ ಮಾಡಿದ್ದೆಲ್ಲ ನಮ್ಗೆ ಆ ಕಾಲದ ನೆನಪಿದೆ. ಅಲ್ಲಿಂದ ಶುರುವಾದದ್ದು ಇಲ್ಲಿಯವರೆಗೂ ಕೂಡ ನಾವು ಯಾವತ್ತು ಈ ರಸ್ತೆ ನಿರ್ಮಾಣ ಆಯಿತು. ಕೂಳೂರಿನಲ್ಲಿ ರೈಲ್ವೆ ಬ್ರಿಡ್ಜ್ಗೆ ಪರ್ಯಾಯವಾಗಿದ್ದಂತ ಒಂದು ಮೇಲ್ಸೇತುವೆ ನಿರ್ಮಾಣಕ್ಕೂ ಮತ್ತೆ ದಶಕಗಳ ಕಾಲ ಜನ ಕಾಯಬೇಕಾದಂತ ಸ್ಥಿತಿ ಆಯಿತು. ಟೋಲ್ ಗೇಟ್ ಬಂತು. ಟೋಲ್ ಗೇಟ್ ಬಂದ ಮೇಲೆ ಕೂಡ ಈ ಗುಂಡಿ ಮುಚ್ಚಲಿಕ್ಕಾಗಿ ನಾವು ಟೋಲ್ ಬಂದ್ ಮಾಡಬೇಕು ಮತ್ತು ರಸ್ತೆ ಗುಂಡಿ ಮುಚ್ಚಿ ಅಂತ ಹೇಳಿ 8 ವರ್ಷದ ಹಿಂದೆ ಕೂಳೂರಿನಿಂದ ಇಲ್ಲಿಗೆ ಮುಖ್ಯವರೆಗೆ ಪಾದಯಾತ್ರೆ ಮಾಡಿದ್ವಿ. ಎಲ್ಲರೂ ನೆನಪಿರ್ಬೋದು, ನೀವೆಲ್ಲರೂ ಅದರಲ್ಲಿ ಭಾಗವಹಿಸಿದ್ವಿ, ಎಲ್ಲವೂ ನಮ್ಮ ನೆನಪಲ್ಲಿ ಇದೆ. ಅಲ್ಲಿಂದ ಎಷ್ಟು ಹೋರಾಟ ಮಾಡಿದ್ವಿ. ಪ್ರತಿ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಟೋಲ್ ಗೇಟ್ ಮುಚ್ಚಬೇಕು ಅಂತ ನಾವು ಆಗ್ರಹಿಸುವಾಗಲೆಲ್ಲ ಎಲ್ಲಾ ಹೋರಾಟದಲ್ಲಿ ಒಂದು ಬೇಡಿಕೆ ಏನಿತ್ತು ಅಂದ್ರೆ ಸುರತ್ಕಲ್ ಟು ನಂತೂರು ಹೆದ್ದಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ದುರಸ್ತಿಗೊಳಿಸಿ. ಯಾವತ್ತಾದ್ರೂ ದುರಸ್ತಿ ಮಾಡಿದಾರ?
ಮಳೆಗಾಲ ಮುಗಿದ ಮೇಲೆ ನಮ್ಮೆಲ್ಲ ಹೋರಾಟ ಆದ್ಮೇಲೆ ಒಂದಿಷ್ಟು ಗುಂಡಿ ಮುಚ್ಚೋದು. ಕೂಳೂರು ಸೇತುವೆಯಲ್ಲಿ ಮಳೆಗಾಲ ಬಂತು ಅಂದ್ರೆ 1 ಗಂಟೆ ಅರ್ಧ ಗಂಟೆ ಯಾವತ್ತು ಬ್ಲಾಕ್. ಅಷ್ಟು ನಿಧಾನಕ್ಕೆ ವಾಹನ ಸಂಚಾರ ಮಾಡಬೇಕಾದಂತಹ ಸ್ಥಿತಿ. ಯಾಕೆ ಈ ಸ್ಥಿತಿ? ವಿದ್ಯುತ್ ಎಲ್ಲೂ ಕೂಡ ಈ ಹೆದ್ದಾರಿಯಲ್ಲಿರುವಂತಹ ಲೈಟ್ಗಳು ಉರಿಯೋದೇ ಇಲ್ಲ. ಅಲ್ಲಿಯ ಕಳೆದ ಮಳೆಗಾಲದಲ್ಲಂತೂ ಬೈಕಂಪಾಡಿ ಮೇಲ್ಸೇತುವೆ ಸುತ್ತ ಬೆಳೆದಂತ ಹುಲ್ಲು ಆಲತ್ತರಕ್ಕೆ ಬೆಳೆದಿತ್ತು. ಯಾರಾದ್ರೂ ಟೂ ವೀಲರ್ನವರು ಹೋಗುವಾಗ ವಾಹನ ಹೊಡೆದು ಆ ಗುಂಡಿಗೆ ಬಿದ್ರೆ ಅವ್ರು ಗೊತ್ತೇ ಆಗ್ತಾ ಇರಲಿಲ್ಲ. ಅಂತ ಒಂದು ಸ್ಥಿತಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಾವು ಕಳೆದ 20 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಟೋಲ್ ಗೇಟ್ ಅನ್ನಾದ್ರೂ ತೆರವು ಮಾಡಿಸ್ಲಿಕ್ಕೆ ಸಾಧ್ಯ ಆಯ್ತು, ಹೆದ್ದಾರಿಯನ್ನು ದುರಸ್ತಿ ಮಾಡಿಸ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗಲಿಲ್ಲ ಅನ್ನುವಂಥದ್ದು ಬಹಳ ಖೇದದ ಸಂಗತಿ. ಇದಕ್ಕೆ ನೇರವಾಗಿ ಆಗಿನ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಎಷ್ಟು ಹೊಣೆನೋ, ಈಗ ನಮ್ಮಲ್ಲಿ ಶಾಸಕರಾಗಿರುವಂತಹ ಭರತ್ ಶೆಟ್ಟರು ಕೂಡ ಬಹಳ ನೇರವಾಗಿ ಹೊಣೆ. ಅದೇ ರೀತಿಯಲ್ಲಿ ಆ ಭಾಗದಲ್ಲಿ ನಮಗೆ ಶಾಸಕರಾಗಿರುವಂತಹ ವೇದವ್ಯಾಸ್ ಕಾಮತ್ ಅವರು ನೇರ ಹೊಣೆ. ಇವರಿಗೆ ಯಾವತ್ತಾದ್ರೂ ಜವಾಬ್ದಾರಿ ಇದೆಯಾ? ಈಗ ಹೊಸ MP ಬಂದಿದ್ದಾರೆ, ಅವರಿಗೂ ಕೂಡ ನಾನು ಬಹಳ ದುಃಖದಿಂದ ನಿನ್ನೆ ಅವರ ಬಗ್ಗೆ ನಾನು ಟೀಕೆಯನ್ನು ಮಾಡಬೇಕಾಯ್ತು. ಇಲ್ಲಿ ಬೇಡದಕ್ಕೆಲ್ಲ ನಿಯೋಗ ಹೋಗ್ತಾರೆ. ಮತ್ತೆ ಇದು ಕೋಮು ಹಿಂಸೆ ಮಾಡುವವರನ್ನ ಬಂಧಿಸಬಾರ್ದು, ನಮ್ಮವರನ್ನು ಮುಟ್ಟಬಾರ್ದು, ನಿಮ್ಮವರನ್ನು ಮುಟ್ಟಬಾರ್ದು ಅಂತ ಇವರು ರಾಜ್ಯದ ವಿರೋಧ ಪಕ್ಷದ ನಾಯಕ, ಮಾಜಿ ಮುಖ್ಯಮಂತ್ರಿ ಈ ಹಿಂಡುಗಟ್ಟಲೆ ಶಾಸಕರನ್ನು ಇಟ್ಕೊಂಡ್ ಬಂದು DC ಆಫೀಸ್ಗೆ, SP ಆಫೀಸ್ಗೆ, ಕಮಿಷನರ್ ಆಫೀಸ್ಗೆ ಹೋಗ್ತಾರೆ. ಆದ್ರೆ ಒಂದು ದಿವಸ ಹೆದ್ದಾರಿ ಪ್ರಾಧಿಕಾರದ ಕಚೇರಿಗೆ ಹೋಗ್ಲಿಕ್ಕೆ MP MLAಗಳಿಗೆ ಟೈಮ್ ಇಲ್ಲ. ನಾಚಿಕೆ ಆಗೋದಿಲ್ಲ ಭರತ್ ಶೆಟ್ಟರ್ ಅಂತ ಕೇಳ್ತೀವಿ, ನಾಚಿಕೆ ಆಗೋದಿಲ್ಲ ಚೌಟ್ರಿ ಅಂತ ಕೇಳ್ತೀವಿ. ನಾವು ಚೌಟ್ರವರು, ಅವರು MP ಆಗಿ ಬಂದಾಗ ಏನೋ ನಿರೀಕ್ಷೆ, ಇವರ ತರ ಆಗ್ಲಿಕ್ಕಿಲ್ಲ, ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಬಂದವರು ವಿದ್ಯಾವಂತ ಸಜ್ಜನ ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ನೀವು ಕೂಡ ಹೆಣ ರಾಜಕಾರಣ ಮಾಡುವ ಗ್ಯಾಂಗಿನ ಭಾಗ ಆದ್ರಲ್ಲ ಅಂತ ನಮ್ಗೆ ಬೇಸರ ಇದೆ. ಒಂದು ಕಡೆ ಕೋಮು ಹಿಂಸೆಯಲ್ಲಿ ಹೆಣ ಉರುಳೋದು, ಇನ್ನೊಂದು ಕಡೆ ಹೆದ್ದಾರಿ ಗುಂಡಿಗಳಿಗೆ ಬಿದ್ದು ಹೆಣ ಉರುಳೋದು. ಈ ಹೆಣಗಳಿಗೆ ವ್ಯಾಲ್ಯೂ ಇಲ್ಲ. ಇಷ್ಟೆಲ್ಲ ನಾವು ಎಷ್ಟು ಹೋರಾಟ ಮಾಡಿದ್ವಿ. ಕೂಳೂರಿನಲ್ಲಿ ನಾವು ಒಂದು ಧರಣಿಯನ್ನು ಇಟ್ಕೊಂಡ್ವಿ, ಬಹುಶಃ ನವೆಂಬರ್ ತಿಂಗಳಲ್ಲಿ ಅಂತ ಅನ್ನಿಸ್ತದೆ. ಏನ್ ನಮ್ಮ ಬೇಡಿಕೆ ಇದ್ದದ್ದು? ಒಂದು ಕೂಳೂರು ಸೇತುವೆಯನ್ನು 5 ವರ್ಷಗಳಿಂದ ಕುಟುತ್ತಾ ಇದೆ, ಒಂದು ಸೇತುವೆಯನ್ನ ಮಾಡಿ ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ಮಾಡಿ ಮುಗಿಸಿ. ನಂತೂರಿನಲ್ಲಿ ಒಂದು ಮೇಲ್ಸೇತುವೆ ಮಾಡಿ ನಂತೂರು ಟು ಸುರತ್ಕಲ್ ಹೆದ್ದಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ಈ ಮಳೆಗಾಲಕ್ಕೆ ಮುಂಚೆ ದುರಸ್ತಿ ಮಾಡಿ ಅಂತ ಹೇಳಿ, ಮಳೆಗಾಲಕ್ಕೆ ಮುಂಚೆ ಪೂರ್ಣ ಪ್ರಮಾಣದ ದುರಸ್ತಿ ಮಾಡಿ, ಪ್ಯಾಚ್ ವರ್ಕ್ ಅಲ್ಲ ಅಂತ ಹೇಳಿ. ಅದಕ್ಕೆ ಪೊಲೀಸರು ನಮ್ಗೆ ನೋಟಿಸ್ ಕೊಟ್ಟರು, ನಮ್ಮ ಮನೆಗೆ ಬಂದು ಮನೆ ಬಾಗಿಲಿಗೆ FIR ಹಾಕಿದ್ರು, ಏನೇನೋ ಮಾಡಿದ್ರು. ಇರ್ಲಿ. ಆಮೇಲೆ ಕೂಡ ನಂತೂರು ಸರ್ಕಲ್ ನಲ್ಲಿ ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿಯಿಂದ ನಾವು ಒಂದು ದೊಡ್ಡ ಧರಣಿಯನ್ನ ಮಾಡಿದ್ವಿ. ಆಮೇಲೆ 26 ಕೋಟಿ ರೂಪಾಯಿಯನ್ನು ಪಾಸ್ ಆಯ್ತು ಈ ರಸ್ತೆಯ ಪೂರ್ಣ ಪ್ರಮಾಣದ ಡಾಮರೀಕರಣಕ್ಕೆ 26 ಕೋಟಿ ಪಾಸ್ ಆಯ್ತು. ಆ ಪಾಸ್ ಆದ್ಮೇಲೆ ತಕ್ಷಣ ಮಾಡಿಸ್ಬೇಕಲ್ಲ, ಗೊತ್ತಲ್ಲ ಮಳೆ ಯಾವಾಗ ಶುರುವಾಗುತ್ತೆ ಅಂತ. ಕುಳಾಯಿಯಿಂದ ಸುರತ್ಕಲ್ಲಿ ವಿದ್ಯಾದಾಯಿನಿಂದ ಹೊನ್ನಕಟ್ಟೆಗೆ ಆ ಡಾಮರ್ ಹಾಕ್ಲಿಕ್ಕೆ ಅವ್ರಿಗೆ 8-9 ದಿವಸ ಬೇಕಾಯ್ತು ಒಂದ್ ಸೈಡ್. ಇಷ್ಟು ನಿಧಾನ ಕೆಲಸ. ಮಳೆ ಬಂತು, ಈಗ ಮಳೆ ನಿಂತು ನಿನ್ನೆಗೆ 8-9 ದಿವಸ ಆಯ್ತು. ಅಷ್ಟೊತ್ತಿಗೆ ಎಷ್ಟು ಗುಂಡಿಗಳು ಎಣಿಸ್ಲಿಕ್ಕೆ ಹೋದ್ರೆ ಬಹುಶಃ 150ರಿಂದ 200 ಗುಂಡಿಗಳು ಬಿದ್ದಿದೆ. ಈ ಮಳೆ ನಿಂತ ಬಿಸಿಲಿನ ಅವಧಿಯಲ್ಲಿ ಯಾಕೆ ಗುಂಡಿ ಮುಚ್ಚಲಿಲ್ಲ? ಎಲ್ಲರ ಕಡೆ ತಿರುಗಾಡಿದ್ರಲ್ಲ. ಇಡೀ ಜಿಲ್ಲೆಯಲ್ಲಿ ಜನರ ಬದುಕನ್ನ ಜನ ದುಡಿಲಿಕ್ಕಿಲ್ಲ. 6 ಗಂಟೆ ಆಗುವಾಗ ಮನೆಗೆ ಹೋಗ್ಬೇಕು. ಸುರತ್ಕಲ್ ಪೇಟೆ ಕೂಡ ಒಂದು 7 ಗಂಟೆ ಆಗುವಾಗ ಸ್ಮಶಾನದ ತರ ಆಗ್ತದೆ.
ಅಂತದ್ರ ವಿರುದ್ಧ ವಿಚಾರದಲ್ಲಿ ತಿರುಗಿದ್ರೆ ಹೊರತು ಹೆದ್ದಾರಿಗೆ ಗುಂಡಿ ಬಿದ್ದದ್ದು ನಿಮ್ಗೆ ಕಾಣಲೇ ಇಲ್ಲ. ಯಾಕೆ ಈ ಬಿಸಿಲಿದ್ದಾಗ ನೀವು ಪ್ಯಾಚ್ ವರ್ಕ್ ಮಾಡಲಿಲ್ಲ? ಈಗ ಆ ಕಡೆಗೆ ಡಾಮರೀಕರಣಕ್ಕೆ ಹೊರಟಿದ್ದೀರಿ. ಈ ಮಳೆಗೆ ಡಾಮರೀಕರಣ ಮಾಡ್ಲಿಕ್ಕೆ ಆಗಲ್ಲ. ಮಳೆ ಶುರುವಾದ್ರೆ ನಿಮ್ಮ ಎಲ್ಲಾ ಮಿಷನ್ಗಳು, ಎಲ್ಲ ಡಾಮರ್ಗಳು, ಜಲ್ಲಿ ಎಲ್ಲ ಹೋಗಿ ಮತ್ತೆ ಗೋಡೌನ್ ಸೇರ್ತದೆ. ಆದ್ರೆ ಪ್ಯಾಚ್ ವರ್ಕ್ ಮಾಡಬಹುದಿತ್ತಲ್ಲ. ಅಶ್ರಫ್ ಸಾಯುವರೆಗೆ ಕಾಯ್ಬೇಕಿತ್ತ? ಅಶ್ರಫ್ ಗುಂಡಿಗೆ ಬಿದ್ದು ಉರುಳಿ ಸತ್ತು ಜನ ಆಕ್ರೋಶ ವ್ಯಕ್ತಪಡಿಸಲಿಕ್ಕೆ ಆದ್ಮೇಲೆ ನಿನ್ನೆ ಕೂಳೂರು ಸೇತುವೆಗೆ ಪ್ಯಾಚ್ ವರ್ಕ್ ಮಾಡ್ತಾರೆ. ಇವತ್ತು ನೋಡ್ತೀವಿ ಇಲ್ಲೆಲ್ಲ ಏನು ಡಾಮರ್ ಹುಡಿಯನ್ನ ಹಾಕ್ತಾ ಹೋಗಿದ್ದಾರೆ. ಮಳೆ ಬರುವಾಗ ಅದು ನಿಲ್ತದ? ಒಂದು ವಾರ ಪೂರ್ಣ ಪ್ರಮಾಣದ ಬಿಸಿಲಿತ್ತು ಅಲ್ಲ, ಎಲ್ಲಿದ್ರಿ ನೀವು? ಆಕಾಶ ನೋಡ್ತಾ ನಡೀತೀರಾ ನೀವು? ನಿಮ್ಮ ಇನೋವಾ ಕಾರು, ಬಹುಶಃ ಫಾರ್ಚುನರ್ ಕಾರುಗಳು ಈ ಗುಂಡಿಯಲ್ಲಿ ಏನು ಅಲುಗಾಡ್ಲಿಕ್ಕಿಲ್ಲ. ಆದ್ರೆ ಟೂ ವೀಲರ್ ಹೋಗುವವರ ಕತೆ ಏನು? ಇವತ್ತು ಅಶ್ರಫ್ನ ಮಕ್ಕಳ ಕತೆ ಏನು? ಈ ರೀತಿ ಕೈಕಾಲು ಮುರ್ಕೊಂಡು ಸಾಯುವವರ ಕುಟುಂಬದ ಕತೆ ಏನು? ಅವರ ಬಗ್ಗೆ ಕಾಳಜಿ ಇದೆಯಾ ನಿಮ್ಗೆ? ಈಗಲೇ ಇವಾಗ ಪ್ಯಾಚ್ ವರ್ಕ್ ಮಾಡ್ಲಿಕ್ಕೆ ಹೊರಡುವಂತಹದ್ದು. ಒಂದು ಹೆದ್ದಾರಿ ಹೇಗಿರ್ಬೇಕು ಅನ್ನುವಂಥದ್ದು ನಿಯಮಗಳುಂಟಲ್ಲ, ನೀವೇ ತಗೊಂಡು ನೋಡಿ, ನೀವೇ ಮಾಡಿದಂತ ನಿಯಮಗಳು ಓದಿ ಒಂದು ಹೆದ್ದಾರಿ ಹೇಗಿರ್ಬೇಕು ಅಂತ. ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಈಗೇನು FIR ಆಗ್ತದೆ, ಅಪಘಾತ ಅಂತ ಆಗ್ತದೆ, ಅದಕ್ಕೆ ನಾವೀಗ ಇನ್ಶೂರೆನ್ಸ್ಗೆ ಫೈಟ್ ಮಾಡಬೇಕು. ಬೆಂಗಳೂರಿನಲ್ಲಿ ಕಳೆದ ವರ್ಷ ಮಳೆಗಾಲಕ್ಕೆ ಗುಂಡಿಗಳು ಬಿದ್ದು, ಆ ಗುಂಡಿಗಳು ಬಿದ್ದು ಹಲವಾರು ಜನ ದ್ವಿಚಕ್ರ ಸವಾರರು ಬೆಂಗಳೂರು ನಗರದಲ್ಲಿ ಸತ್ರು. ಕೊನೆಗೆ ಹೈಕೋರ್ಟ್ ಏನು ಹೇಳ್ತು? ನೀವು ಅಪಘಾತದ FIR ಮಾಡುವುದಲ್ಲ, ಮೊಕದ್ದಮೆಯನ್ನ BBMP ಮೇಲೆ ಹಾಕಿ ಅಂತ ಹೇಳಿ. ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಮೇಲೆ FIR ಮಾಡಿ. ನಿರ್ಲಕ್ಷ್ಯದ ಸಾವುಗಳು ಅಪಘಾತ ಅಲ್ಲ. ಕೊಲೆ ಅಲ್ಲದೆ ಇದ್ರೂ ಕೂಡ ಅದು ನರಹತ್ಯೆಗೆ ಬರುತ್ತೆ ಅಂತ ಹೈಕೋರ್ಟ್ ಹೇಳಿ. ಕುಟುಂಬಕ್ಕೆ ಪರಿಹಾರವನ್ನ ಸರ್ಕಾರ ಕೊಡಬೇಕು, BBMP ಕೊಡಬೇಕು ಅಂತ ಹೇಳಿ. ಯಾಕೆ ಒಂದು BBMP ಅಪರಾಧಿ ಆಗ್ತದೆ? ಅದಕ್ಕಿಂತ ಬಹಳ ದೊಡ್ಡದು. ನಾವು ಜಗತ್ತಿನ ಅತ್ಯಂತ ದೊಡ್ಡ ರಸ್ತೆ ಜಾಲವನ್ನು ಹೊಂದಿದವರು ಅಂತ ನಮ್ಮ ನಿತಿನ್ ಗಡ್ಕರಿ ಸಾಹೇಬರು ಹೇಳ್ತಾರೆ. ಯಾಕೆ ಆ ಇಲಾಖೆಯನ್ನ ನೋಡ್ಕೊಳ್ಳುವಂತ NHAಗೆ ಪರಿಹಾರ ಕೊಡ್ಲಿಕ್ಕೆ ಆಗಲ್ವಾ? ಜವಾಬ್ದಾರಿ ಇಲ್ವಾ? ಯಾಕೆ ಪೊಲೀಸರವರ ಮೇಲೆ FIR ಹಾಕೋದಿಲ್ಲ? ನಾವು ಕೆಲವಂತದ್ದು ಅಪಘಾತದ FIR hockey, BNS ಭಾರತೀಯ ಅಪರಾಧ ಸಂಹಿತೆ ಹೊಸ ಕಾಯ್ದೆಯಲ್ಲಿ ಅವಕಾಶ ಇದೆ, FIR ಹಾಕಿ ಅವ್ರ ಮೇಲೆ. ಸತ್ರ ಲೆಕ್ಕಕ್ಕಿಲ್ಲಲ್ಲ, ಇದಕ್ಕೆ ಯಾವ ತನಿಖೆ ಕೂಡ ಆಗೋದಿಲ್ಲ. ಮಾಡಿಸಿ ತನಿಖೆ. ಹೆದ್ದಾರಿ ಇಲಾಖೆ ಈ ಕುರಿತು NHAನ ಇಲ್ಲಿಯ ರಸ್ತೆ ಈ ಅವಘಡಕ್ಕೆ ಕಾರಣ ಆದದ್ರ ಕುರಿತು ಆಂತರಿಕ ತನಿಖೆ ನಡೆಸಬೇಕು. ರಾಜ್ಯ ಸರ್ಕಾರದ PWD ಇಲಾಖೆ, ಲೋಕೋಪಯೋಗಿ ಇಲಾಖೆಗೂ ಕೂಡ ಸಾಧ್ಯತೆಗಳಿದೆ, ಅವಕಾಶ ಇದೆ, ಅದು ಕೂಡ ತನಿಖೆ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನ ಹೊಣೆಯಾಗಿಸಬೇಡಿ, ಅವ್ರ ಮೇಲೆ ಮೊಕದ್ದಮೆಯನ್ನು ಹೂಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ಜನ ಮೌನ ಇರಬಾರ್ದು ಅಂತ ನಾವು ಕೇಳೋದು. ನಾವು ಯಾವಾಗ್ಲೂ ಬೊಬ್ಬೆ ಹಾಕ್ತಾ ಇರ್ತೀವಿ, ಅವ್ರಿಗೇನ್ ಬೇರೆ ಕೆಲಸ ಇಲ್ಲ. ಟೋಲ್ ವಿರೋಧಿ ಹೋರಾಟ ಸಮಿತಿ, ನಾಗರಿಕ ಹೋರಾಟ ಸಮಿತಿ, DYFI ಒಂದೊಂದು ಬ್ಯಾನರ್ ಅಲ್ಲಿ ದಿನಾ ಬೈಯೋದೇ ಕೆಲಸ ಅಂತ ಹೇಳ್ತಾರೆ. ನಮ್ಗೆ ಬೈಯೋದೇ ಕೆಲಸ ಅಲ್ಲ, ನೋಡಿ ನೋಡಿ ಸುಸ್ತಾಗಿ ಮಾತಾಡುವಂಥದ್ದು. ನಾಗರಿಕ ಸಮಾಜ ಈ ಕುರಿತು ಮಾತಾಡಬೇಕು. ಸತ್ತವರ ಮನೆಗೆ ಹೋಯ್ತು ಅಂತ ನಾಳೆ ಯಾರು ಸಾಯ್ತಾರೆ ಅಂತ ಯಾರಿಗೂ ಗೊತ್ತು? ಅಶ್ರಫ್ಗೆ ಕನಸು ಬಿದ್ದಿತ್ತ ನಾನು ಆ ಹೊಂಡಕ್ಕೆ ಬಿದ್ದು ಸಾಯ್ತೀನಿ. ಒಂದೇ ಒಂದು ಕ್ಷಣ ಟೈರು ಗುಂಡಿಯ ಹೆಚ್ಚಿಗೆ ಸಿಲುಕ್ತು, ಉರುಳಿದ್ರು ಅಲ್ಲೇ ಒಂದು ಸೆಕೆಂಡು ಸಮಯ ಇಲ್ಲ. ಕಳೆದ ವರ್ಷ 16 ಜನ ಸತ್ತಿದ್ದಾರೆ. ಮೊನ್ನೆ ಅಶ್ರಫ್ ಒಂದೇ ಕ್ಷಣದಲ್ಲಿ ನಮ್ಮನ್ನು ಅಗಲಿದ್ರು. ನಾಳೆ ನಾವು ಯಾರು ಬೇಕಾದ್ರೂ ಅಗಲ್ಬಹುದು. ಹೆದ್ದಾರಿ ಗುಂಡಿಗಳಿಗೆ ಜಾತಿ ಧರ್ಮ ಗೊತ್ತಿಲ್ಲ.